ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆದಂಥ ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಬರೀ ಮುನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಟೂ ಡೇಸಿಂದ ವೀಡಿಯೋಸ್ನ ಹಾಕೋಕ್ಕಾಗಿರಲಿಲ್ಲ. ಸೊ ಇವತ್ತು ನಿಮಗೆ ಒಂದು ಒಳ್ಳೆ ಕಲೆಕ್ಷನ್ಸೊಂದಿಗೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ pranavi vlogs kannadaನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೆಲ್ಲರ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಯಾವ ರೀತಿಯಾಗಿದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸು ಆ ಇಯರಿಂಗ್ಸ್ ಹಾಗೂ ವೇರ್ ಮಾಡ್ಬೋದು ಈ ಇಯರಿಂಗ್ಸ್ಗಳನ್ನ, ಅಥವಾ ನೋಸ್ ಪಿನ್ ಆಗು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಒಂದು ಪೇರಿಗೆ ಅಂತಂದರೆ ಎರಡು ಜೊತೆ ಬರುತ್ತೆ. ಒಂದು ಪೇರ್ ಅಂದರೆ ಎರಡು ಎರಡು ಬರುತ್ತೆ. ಎರಡಕ್ಕೆ ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ. ಇದರಲ್ಲಿ ತುಂಬಾ ಕಲೆಕ್ಷನ್ಸ್ಗಳಿದೆ. ಕಲರ್ ಬೇಕಂದರೆ ಕಲರಲ್ಲೂ ಕೂಡ ಸಿಗುತ್ತೆ, ಹಾಗೆ ಫುಲ್ ವೈಟ್ ಬೇಕಂದರೆ ವೈಟು ಕೂಡ ಸಿಗುತ್ತೆ. ಇದನ್ನು ಹೇಳಿದ್ನಲ್ಲ, ನೋಸ್ ಪಿನ್ ಆಗು ಯೂಸ್ ಮಾಡ್ಬೋದು, ಹಾಗೆ ಇಯರಿಂಗ್ಸ್ ಆಗು ಕೂಡ ಯೂಸ್ ಮಾಡ್ಬೋದಾಗಿರುತ್ತೆ. ತುಂಬಾ ಚೆನ್ನಾಗಿದೆ. ಡೈಲಿ ವೇರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡಿ ಈ ಥರ. ಇದರಲ್ಲಿ ಕಲರ್ಸ್ ಕಲರು ಮಿಕ್ಸ್ ಕಲರು ಕೂಡ ಅವೈಲೇಬಲ್ ಇದೆ. ಹಾಗೆ black, green, white, pink, red, so ಈ ಥರ ಸ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲೂ ಬೇಕಾದರೂ ಕೂಡ ಅವೈಲೇಬಲ್ ಇರುತ್ತೆ. ಇದರಲ್ಲಿ ತುಂಬಾ ಡಿಸೈನ್ಸ್ ಅವೈಲೇಬಲ್ ಇದೆ ನೋಡಿ. ಇದೇ ಈ ರೀತಿಯಾಗಿ ಕಿವಿಗೆಲ್ಲ ಡೈಲಿ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲ್ಲರಿಯಲ್ಲಿ ಮಾಡಿರುವಂಥ ಜ್ಯುವೆಲ್ಲ ಇಯರಿಂಗ್ಸ್ಗಳು ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಒಂದು ತುಂಬ ಡಿಫ್ರೆಂಟ್ ಡಿಫ್ರೆಂಟಾಗಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಒಂದು ಪೇರ್ ಬಂದರೂ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಆರ್ಡರ್ ಮಾಡಿ. ಇನ್ನು ಇದು ಬಂದು ಗುಂಡಿನ ಸರ. ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ತುಂಬ ಬ್ಯೂಟಿಫುಲ್ ಆಗಿದೆ, ಹಾಗೆ ತುಂಬ ಗ್ರ್ಯಾಂಡ್ ಆಗಿದೆ. ನೋಡೋದಕ್ಕೂ ಕೂಡ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಇದೆಲ್ಲ ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದರ ಪೈ ಪ್ರೈಸ್ ಬಂದು ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ. ಹಾಗೆ ನಿಮಗೇನಾದರೂ ಈ ಒಂದು ಗುಂಡಿನ ಸರ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ನೀವು ಬೈ ಮಾಡ್ಬೋದು. ಆನ್ಲೈನ್ ಪೇಮೆಂಟ್ ಆದರೂ ಮಾಡ್ಬೋದು ಅಥವಾ ಕ್ಯಾಶ್ ಆನ್ ಡೆಲಿವರಿ ಆದರೂ ಕೂಡ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬಂದು ಈ ಒಂದು ಗುಂಡಿನ ಸರ ನೋಡಿ, ತುಂಬಾ ಚೆನ್ನಾಗಿದೆ. ಆ ಪೆಂಡೆಂಟಲ್ಲಿ ಆ ರೆಡ್ಡು ಮತ್ತು ಗ್ರೀನ್ ಕಲರ್ ಸ್ಟೋನ್ಸ್ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಇದು ಬಂದು ಫುಲ್ ಗ್ರೀನಲ್ಲಿ ಬರುತ್ತೆ. ಇದು ಬಂದು ಲಕ್ಷ್ಮಿ ಪೆಂಡೆಂಟು, ಹಾಗೆ ಕೆಳಗಡೆ ಮರೂನ್ ಕಲರು ಬೀಡ್ಸ್ ಸ್ಟೋನ್ಸ್ನ ಹಾಕಿದ್ದಾರೆ. ಇದು ಸರ ಮತ್ತು ಇಯರಿಂಗ್ಸ್ ಎಲ್ಲ ಕೂಡ ಸೇರಿ ಟೋಟಲ್ ಪ್ರೈಸ್ನ ಹಾಕಿರುವಂಥದ್ದು. ಇನ್ನು ಈ ಒಂದು ನೆಕ್ಲೆಸ್ ಬಂದು ಪಂಚಲೋಹದ್ದು ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಪಂಚಲೋಹಕ್ಕೂ ಹಾಗೆ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗೂ ಕೂಡ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಏನಪ್ಪ ಅಂತಂದರೆ ಈ ಪಂಚಲೋಹದ ಜ್ಯುವೆಲರಿಗಳೇನೆಂದರೆ ಯೂಸ್ ಮಾಡ್ತಾ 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 ತುಂಬಾ ಶೈನಿಂಗ್ ಬರುತ್ತೆ, ಹಾಗೆ ತುಂಬ ಚೆನ್ನಾಗೂ ಕಾಣುತ್ತೆ ನೋಡೋದಕ್ಕೆ, ಹಾಗೆ ಗೋಲ್ಡ್ ಥರನೂ ಅಂತ ಅನಿಸುತ್ತೆ.
ಇದು ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲ್ಲರಿ ಹೇಗೆ ಅಂತಂದರೆ ಅದು ಸ್ವಲ್ಪ ದಿನ ಎಷ್ಟು ದಿನ ಗ್ಯಾರಂಟಿ ಇರುತ್ತೋ ಚೆನ್ನಾಗಿರುತ್ತೆ. ನೀವು ಯಾವ ರೀತಿಯಾಗಿ ಯೂಸ್ ಮಾಡ್ತೀರಾ ಆ ರೀತಿಯಾಗಿ ಅದು ಬಾಳಿಕೆ ಬರ್ತಾ ಹೋಗುತ್ತೆ. ಬಟ್ ಈ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲ್ಲರಿಯಲ್ಲಿ ಇಷ್ಟು ದಿನ ಅಂತ ಆದಮೇಲೆ ಅಥವಾ ನೀವೇನಾದರೂ ರಫಾಗಿ ಯೂಸ್ ಮಾಡಿದರೆ ಆ ಕಲರ್ ಹೋಗ್ಬೋದು ಅಥವಾ ಏನಾದರೂ ಅದ್ರ ಪಾಲಿಶ್ ಎಲ್ಲ ಹೊರ್ಟೋಗ್ಬೋದು. ಬಟ್ ಪಂಚಲೋಹದ ಆ ರೀತಿ ಅಲ್ಲ, ನೀವೆಷ್ಟು ಯೂಸ್ ಮಾಡ್ತಾ ಇರ್ತೀರ ಅಷ್ಟು ಅದು ಶೈನಿಂಗ್ ಬರ್ತಾ ಹೋಗುತ್ತೆ. ಇನ್ನು ಈ ಬ್ಯಾಂಗಲ್ಸು ಫುಲ್ ಸೆಟ್ ಬಂದು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಅವ ಎರಡು ಕೈಗೂ ವೇರ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಕೈಗೆ ಮೂರು, ಒಂದು ಕೈಗೆ ಮೂರು, ಅಥವಾ ಸಿಂಗಲ್ ಸಿಂಗಲ್ ಆಗು ಕೂಡ ವೇರ್ ಮಾಡ್ಬೋದು. ಈ ಫುಲ್ ಆರು ಬಳೆಗೂ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಫುಲ್ ಸೆಟ್ಟು. ಏನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಸೊ ಇವಾಗ ತೋರಿಸ್ತಾ ಇದ್ದಾರೆ ನೋಡಿ, ಈ ರೀತಿಯಾಗೂ ಕೂಡ ಬೈ ಮಾಡ್ಬೋದು. ಮೂರು ಮೂರು, ಒಂದು ಕೈಗೆ ಮೂರು, ಒಂದು ಕೈಗೆ ಮೂರು, ಅಥವಾ ಮಧ್ಯದಲ್ಲಿ ಗಾಜಿನ ಬಳೆಗಳನ್ನು ಕೂಡ ಹಾಕೋಬೋದು. ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ನೋಡೋದಕ್ಕಂತೂ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ ಅಲ್ವಾ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ನಿಮಗೆ ಬೇಕು ಅನ್ನೋದನ್ನು ಪ್ಲೀಸ್ ಕಮೆಂಟ್ ಮಾಡಿ. ಅದೇ ರೀತಿಯಾದಂಥ ಕಲೆಕ್ಷನ್ಸ್ನ ನಾನು ಮತ್ತೆ ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತಾ ಹೋಗ್ತೀನಿ. ಹಾಗೆ ಈಗ ನೋಡ್ತಾ ಇರುವಂಥ ಬ್ಯಾಂಗಲ್ಸು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡಿ. ಜಸ್ಟ್ ಸೆವೆನ್ ಫಿಫ್ಟಿ ರುಪೀಸ್ ಅಷ್ಟೇ ಒಂದು ಪೇರಿಗೆ. ಒಂದು ಪೇರಲ್ಲಿ ಎರಡು ಬ್ಯಾಂಗಲ್ಸ್ ಬರುತ್ತೆ. ಇದರಲ್ಲಿ ಸ್ಟಾಕ್ ಅರೈವಲ್ ಆಗಿದೆ, ತುಂಬಾ ಇದೆ ಬ್ಯಾಂಗಲ್ಸು. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ ನೋಡಿ, ನೋಡೋದಕ್ಕೆ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅಂತ ಅನಿಸುತ್ತೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವಾಗ ಹತ್ರದಿಂದನೂ ಹಿಡಿದು ತೋರಿಸ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋದಕ್ಕೆ, ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ ಅಲ್ವಾ. ಬೇಕಾದರೆ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ, ಹಾಗೆ ಆನ್ಲೈನ್ ಪೇಮೆಂಟು ಕೂಡ ಆಪ್ಷನ್ ಇರುತ್ತೆ. ನಿಮ್ಮ ಚಾಯ್ಸು, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿಯಾಗಿ ಮಾಡ್ಬೋದು. ಹಾಗೆ ಇವರು ಒಂದು ಪೇಜಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ಬೇಕಿದ್ದರೆ ಹೋಗಿ ಆ ಒಂದು ಪೇಜನ್ನು ಕೂಡ ಚೆಕ್ಔಟ್ ಮಾಡ್ಬೋದು. ಇನ್ನು ಈ ರೀತಿ ತಾಲಿಗಳು ಕೂಡ ಅವೈಲೇಬಲ್ ಇದೆ. ತಾಲಿಗೆ ಜಸ್ಟ್ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ. ನಿಮಗಿದು ಸರ ಬೇಕಂದರೆ ಸರನೂ ಕೂಡ ತೊಗೋಬೋದು, ಅಥವಾ ನಮಗೆ ಈ ಥರ ಬರೀ ತಾಲಿ ಬೇಕಂತಂದರೆ ತಾಲಿನೂ ಕೂಡ ತೊಗೋಬೋದಾಗಿರುತ್ತೆ. ಜಸ್ಟು ಸ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ. ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇರುತ್ತೆ. ಇನ್ನು ಈ ಒಂದು ಗುಂಡಿನ ಸರ ಇದು ತುಂಬಾ ಚೆನ್ನಾಗಿದೆ ನೋಡಿ. ಮಾಂಗಲ್ಯದ ಸರದ ಮೇಲೆಲ್ಲ ವೇರ್ ಮಾಡೋದಕ್ಕೆ, ಡೈಲಿ ಯೂಸಿಗೆ, ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೆ, ಇವಾಗ ಯಾರ ಮನೆಯಲ್ಲಾದರೂ ತುಂಬ ಸಿಂಪಲಾಗಿ ಏನಾದರೂ ಫಂಕ್ಷನ್ ಇರುತ್ತೆ ಅಂದಾಗ ವೇರ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಸರದ ಪ್ರೈಸ್ ಬಂದು ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡಿ. ಇನ್ನು ಇದೆಲ್ಲ ಒಂದು ಎಳೆ ಮಾಂಗಲ್ಯ ಸರಗಳು, ಇದೆಲ್ಲ ಪಂಚಲೋಹದ ಮಾಂಗಲ್ಯ ಸರಗಳಾಗಿರುತ್ತೆ. ಇದು ಸಾವಿರದ ಇನ್ನೂರು ರೂಪಾಯಿ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ನೋಡಿ. ಒಂದು ಎಳೆದು, ಎರಡು ಎಳೆದಲ್ಲ, ಇದು ಒಂದು ಎಳೆದು. ಇವೆಲ್ಲ ಮಾಂಗಲ್ಯ ಸರಗಳು ಯೂಸ್ ಮಾಡ್ತಾ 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 ಇನ್ನೂ ಕೂಡ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ, ತುಂಬ ಚೆನ್ನಾಗೂ ಕಾಣುತ್ತೆ ನೋಡೋದಕ್ಕೆ. ಇನ್ನು ಈ ಥರ ಇಯರಿಂಗ್ಸ್ಗಳು ಬಂದು ತುಂಬಾ ಚೆನ್ನಾಗಿದೆ ನೋಡಿ. ಇದು ಟೂ ಪೇರ್ ಅಂತಂದರೆ ಎರಡು ಜೊತೆಗೆ ಫೈವ್ ಹಂಡ್ರೆಡ್ ರುಪೀಸ್, ಅಂದರೆ ಒಂದು ಪೇರಿಗೆ ಟೂ ಫಿಫ್ಟಿ ರುಪೀಸ್ ಬಿತ್ತು.
ನೀವಿಲ್ಲಿ ಒಂದು ಪೇರ್ ಆದರೂ ತೊಗೋಬೋದು ಅಥವಾ ಎರಡು ಪೇರ್ ಆದರೂ ಕೂಡ ತೊಗೋಬೋದು. ಇದರಲ್ಲಿ ಕಲರ್ ಆಪ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. Purple, black, green, red, white, pink, so ತುಂಬಾ ಕಲರ್ ಆಪ್ಷನ್ಸ್ಗಳಿದೆ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ತೊಗೋಬೋದು. ಒಂದಕ್ಕಿಂತ ಒಂದೊಂದು ಕಲರ್ಗಳು ತುಂಬ ಚೆನ್ನಾಗಿ ಅನಿಸುತ್ತೆ. ಬ್ಲೂ ಕಲರು ಕೂಡ ಅವೈಲೇಬಲ್ ಇದೆ, ವೈಟು ಇದೆ, ಗ್ರೀನ್ ಇದೆ, ರೆಡ್ ಇದೆ, ಹಾಗೆ ಲೈಟ್ ಪರ್ಪಲ್ ಕಲರು ಕೂಡ ಅವೈಲೇಬಲ್ ಇದೆ. ಮತ್ತು ಡಿಸೈನ್ಸು ಕೂಡ ಬೇರೆ ಬೇರೆ ಥರ ಡಿಸೈನ್ಸ್ಗಳು ಕೂಡ ಅವೈಲೇಬಲ್ ಇದೆ. ಈ ಥರ ಇಯರಿಂಗ್ಸಲ್ಲಿ ತುಂಬಾ ಚೆನ್ನಾಗಿದೆ. ಡೈಲಿ ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಗ್ಯಾರಂಟಿನೂ ಕೂಡ ಅವೈಲೇಬಲ್ ಇರುತ್ತೆ ಅಂತ ಅನಿಸುತ್ತೆ. ಆ ಸ್ಕ್ರೀನ್ ಮೇಲೆ ನಂಬರ್ ಇದೆಯಲ್ಲ, ಆ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಎನ್ಕ್ವೈರಿ ಮಾಡಿ. ಬೇಕಿದ್ದರೆ ಅದು ಗ್ಯಾರಂಟಿ ಇದೆಯಾ, ಮತ್ತೇನಾದರೂ ಶಿಪ್ಪಿಂಗ್ ಚಾರ್ಜಸ್ ತೊಗೋತಾರೆ, ಅದೇನಿದ್ರು ಬೇಕಿದ್ದರೆ ನೀವು ಆ ಪೇಜಲ್ಲಿ ಕೇಳ್ಕೊಬೋದು. ಹಾಗೆಯೇ ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು ಒಂದು ಇನ್ಸ್ಟಾಗ್ರಾಮ್ ಪೇಜು ಕೂಡ ಇದೆ. ತುಂಬಾ ಕಲೆಕ್ಷನ್ಸ್ ಇದೆ ಅಲ್ಲಿ. ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಬೇಕಿದ್ದರೆ ನೀವು ಆ ಒಂದು ಪೇಜನ್ನು ಹೋಗಿ ಚೆಕ್ಔಟ್ ಮಾಡಿ. ಅಥವಾ ಇಲ್ಲೇನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀರಲ್ಲ, ಆ ನಂಬರಲ್ಲಿ ಅವ್ರದ್ದು ವಾಟ್ಸಪ್ ಗ್ರೂಪು ಕೂಡ ಅವೈಲೇಬಲ್ ಇದೆ. ಆ ಗ್ರೂಪಿಗೆ ಜಾಯ್ನ್ ಆದರೆ ಆ ಗ್ರೂಪಿಂದನೂ ಕೂಡ ಅವರು ಪ್ರತಿದಿನವೂ ಕೂಡ ಜ್ಯುವೆಲರಿ ಕಲೆಕ್ಷನ್ಸ್ಗಳನ್ನ ಫೋಟೋಸ್ ಕಳಿಸ್ತಾ ಇರ್ತಾರೆ. ಅಲ್ಲೂ ಕೂಡ ನೋಡಿ ಬೈ ಮಾಡ್ಬೋದು. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇದೆಲ್ಲ ಮುತ್ತಿನ ಇಯರಿಂಗ್ಸ್ಗಳು ತುಂಬಾ ಚೆನ್ನಾಗಿದೆ ನೋಡಿ. ಕಲರ್ಸ್ ಕಲರ್ಸು ಕೂಡ ಅವೈಲೇಬಲ್ ಇದೆ. ಬೇಕಿದ್ದರೆ ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಬೈ ಮಾಡ್ಬೋದು. ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಇನ್ನೊಮ್ಮೆ ಹೇಳ್ತಾ ಇದ್ದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. Thank you.